ನಮ್ಮಪ್ಪನ ಅಪ್ಪ ಅನ್ನೋದಕ್ಕೆ ಪಕ್ಕದ ಮನೆಯವ್ರ ಹತ್ರ ಕಾಸಿಸ್ಕೋಬಾರ್ದು. ಅಮ್ಮ ಹೊಟ್ಟೆ ಹಸಿ ಅಂದ್ರೆ ಊಟ ಕೊಡಿಸ್ತಾರೆ, ಏನೋ ಲವ್ ಅಂದ್ರೆ ಜಗಳಕ್ಕೆ ಬರ್ತಾರೆ, ತಪ್ಪಾಯ್ತಣ್ಣ ಅಂದ್ರೆ ಬಿಟ್ಬಿಟ್ಟು ಹೊಂಟೋಯ್ತಾರೆ. ಯಾವ ರಾಜ್ಯದಲ್ಲಿ ಇರ್ತೀಯ ಆ ರಾಜ್ಯಕ್ಕೆ ಕೃತಜ್ಞತೆ ಸಲ್ಲಿಸು. ನಾವು ಊರಿಗೆ ಬೆಂಕಿ ಇಟ್ಬಿಟ್ಟು ಮನೆ ಚೆನ್ನಾಗಿರೋ ಅನ್ನೋದಕ್ಕೆ ಭಾರತದಿಂದ ಆಚೆ ಅಲ್ಲ ಕರ್ನಾಟಕ ಇರೋದು. ಒಂದು ಒಳ್ಳೆ ಹೆಸರು ಮಾಡೋದಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕಾಗಿಲ್ಲ, ಡಬಲ್ ಡಿಗ್ರಿ ಓದ್ಬೇಕಾಗಿಲ್ಲ, ಪರೀಕ್ಷೆ ಇಲ್ಲಿ ಬರೀರಿ, ಫಲಿತಾಂಶ ಅಲ್ಲಿ ಸಿಗುತ್ತೆ. ಎಲ್ಲಾರು ಹೇಳ್ತಾರೆ ಅಪ್ಪ ನೋಡಿದ್ರೆ ಹೊರಗಡೆ ಸಿರಿಗನ್ನಡಂ ಗೆಲ್ಗೆ, ಮಕ್ಳು ನೋಡಿದ್ರೆ ಕಾನ್ವೆಂಟ್ ಸ್ಕೂಲ್ಗೆ ಅಂತಾರೆ. ಕನ್ನಡಿಗರು ಯಾರಿದಾರೋ ನನ್ನ ವಯಸ್ಸದ ಅವ್ರ ಅಭಿಮಾನಿ.
ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ನಿಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತಾಯಿ ಭುವನೇಶ್ವರಿ ನಿಮ್ಮನ್ನ ತುಂಬ ಚೆನ್ನಾಗಿಟ್ಟಿರಲಿ ನೋಡುಗರಿಗೆಲ್ಲರಿಗೂ ಕೂಡ ಅಂತ ಹೇಳ್ತಾ, ಒಬ್ಬ ವಿಶೇಷ ವ್ಯಕ್ತಿಯನ್ನ ಪರಿಚಯ ಮಾಡೋದಕ್ಕೆ, ಅವರ ಒಂದು ಕನ್ನಡದ ಮೆರವಣಿಗೆಯನ್ನ ಕೊಂಡಾಡೋದಕ್ಕೆ, ಅವರನ್ನ ಶ್ಲಾಘಿಸಿ ಅವ್ರನ್ನ ಅಭಿನಂದಿಸೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಸರ್, ಏನೇ ಆಗಲಿ ಸರ್, ಆಟೋದವ್ರು ಇದಾರಲ್ಲ ಸರ್, ಅವರಷ್ಟು ಕನ್ನಡ ಅಭಿಮಾನ, ಅವರಷ್ಟು ಸಿನಿಮಾ ಅಭಿಮಾನ ಬೇರೆಯವ್ರಿಗೆ ಮಾಡೋದಕ್ಕಾಗೋದಿಲ್ಲ. ಅವ್ರನ್ನ ಲೆಕ್ಕಕ್ಕೆ ಕನ್ನಡದ ತೇರು ಅಂತ ಹೇಳ್ಬೋದು ಆಟೋ ಮತ್ತು ಆಟೋ ರಿಕ್ಷಾ ಓಡಿಸೋರ್ನ ಅಂತ. ಈಗ ನಮ್ಮ ಜೊತೆಗೆ ಒಬ್ಬ ವಿಶೇಷವಾದ ವ್ಯಕ್ತಿ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಏನ್ ಸರ್ ನಿಮ್ ಲುಕ್ಕು, ಆಟೋ ರಾಜ ಅಂತ ಅವ್ರ ಹೆಸರು ನೋಡಿ ಹೆಂಗಿದ್ದಾರೆ. ಹಾ, ಫುಲ್ ಪಕ್ಕಾ ಆರ್ಟಿಸ್ಟ್ ಅಲ್ವಾ, ಮತ್ತು ಪಕ್ಕ ಗಟ್ಟಿ ಅಪ್ಪಟ ಕನ್ನಡಿಗ. ನೋಡಿ, ಅಪ್ಪ ಅಮ್ಮ ದೇಶ ಪ್ರೇಮಿ, ಏನ್ ಸರ್ ಕನ್ನಡಿಗ. ಆಹಾ, ಚಾಮುಂಡೇಶ್ವರಿ, ಚಾಮುಂಡೇಶ್ವರಿನ ಭುವನೇಶ್ವರಿನ ಇದು?
ಚಾಮುಂಡೇಶ್ವರಿ, ಈಶ್ಪುರ.
ಹಾ.
ಯಾಕೆಂದ್ರೆ ಬರೀ ಅಪ್ಪ ಗೊತ್ತು ಅನ್ಬಾರ್ದು, ಮಗನೂ ಗೊತ್ತು ಅಂತ ಹೇಳ್ಬೇಕು.
ಹಾ.
ಬರೀ ವಿಘ್ನೇಶ್ವರ ಗೊತ್ತು ಅನ್ಬಾರ್ದು, ಅವ್ರ ಅಪ್ಪ ಅಮ್ಮನೂ ಗೊತ್ತು ಅನ್ಬೇಕು.
ಹಾ. ಸೂಪರ್.
ಈಗ ಬರೀ ಅವ್ರ ಅಪ್ಪ ಅಮ್ಮ ನನ್ನ ಮಗನ್ ಫ್ರೆಂಡು ಅನ್ಬಾರ್ದು, ಇಲ್ಲ ನಮಗೂ ಅವ್ರು ಗೊತ್ತು ಅನ್ಬೇಕು.
ಹಾ.
ಯಾಕೆ ಅಂದ್ರೆ ನಾವು ಆಡೋ ಭಾಷೆನ ಅನ್ನ ತಿನ್ನೋ ರಾಜ್ಯಕ್ಕೆ ಒಂದು ಕೃತಜ್ಞತೆ ಸಲ್ಲಿಸ್ಬೇಕು.
ಸೂಪರ್ ಸರ್.
ನಮ್ಮ ಭಾಷೆ ಅನ್ನೋದಿದೆಯಲ್ಲ, ನಾವು ಹುಟ್ಟಿದಾಗ್ಲೇ ಹುಟ್ಟಿದ್ದು ಅಮ್ಮ ಅಂತ, ನಾವು ಸಾಯ್ಬೇಕಾದ್ರೆ ಅಯ್ಯೋ ಅಮ್ಮ ಅಂತ ಬಂದ್ಬಿಡೋದು ಹೊಂಟೋಗುತ್ತೆ.
ಹಾ.
ಉದಾಹರಣೆಗೆ ಎಲ್ಲಾರು ಹೇಳ್ತಾರೆ ಕನ್ನಡ ಭಾಷೆನ, ನಾವು ಆಡೋ ಭಾಷೆನ ಕನ್ನಡನಂತಲ್ಲ ಯಾವುದೇ ಭಾಷೆ ಆದ್ರೂ.
ಬನ್ನಿ ಕುತ್ಕೊಂಡು ಬನ್ನಿ ಇಲ್ಲಿ, ಅಲ್ಲೇ ಮೇಡಮ್ ಹೋಗ್ತಿದ್ರು. ಹಾ,
ಇವಾಗ ಯಾರನ್ನ ಕೇಳಿದ್ರೆ ನಾವು ಆಡೋ ಭಾಷೆ ಕೂತ್ಕೊಳ್ಳಿ, ಪರವಾಗಿಲ್ಲ, ಇಲ್ಲ, ಇಲ್ಲ, ಕೂತ್ಕೊಳ್ಳಿ.
ನಿಮ್ ಸೀಟ್ ನಿಮ್ ಸೀಟ್ ಸೀಟ್ ಕೂತಿದ್ದೀನಿ ತೊಂದ್ರೆ ಇಲ್ವಲ್ಲ? ಯಾಕಂದ್ರೆ ತುಂಬಾ ಭಕ್ತಿಯಿಂದ.
ಇಲ್ಲ, ಇಲ್ಲ, ಹೌದು ಹೌದು ಸರ್.
ಕನ್ನಡಿಗರ ಈ ಮಾತನ್ನ ನಿಮ್ಮ ಮಧ್ಯದಲ್ಲಿ ತೊಂದರೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಅವ್ರ ಅಭಿಮಾನದಿಂದ ಮಾತಾಡ್ತಿದ್ದಾರೆ.
ಇವಾಗ
ಪಾಂಡಿತ್ಯ ಮುಖ್ಯ ಅಲ್ಲ, ಈ ಥರದ ಪವಿತ್ರವಾದ ಭಕ್ತಿ ಮುಖ್ಯ ಭಾಷೆ ಬಗ್ಗೆ. ಇವರು ಈ ಪ್ರೊಫೆಷನ್ನ ಅಥವಾ ಈ ವೃತ್ತಿಯನ್ನ ಇವರು ಕೊಂಡಾಡುವ ರೀತಿ ಇದೆಯಲ್ಲ, ಇವರು ಇದು ಸ್ವೀಕರಿಸೋ ರೀತಿ ಇದೆಯಲ್ಲ, ಇವರು ಪಡುವ ಹೆಮ್ಮೆ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಪ್ಲೀಸ್ ಮುಂದುವರ್ಸಿ ಸರ್.
ಇವಾಗ ನನ್ನ ಪ್ರಕಾರ ಎಲ್ಲರೂ ಹೇಳ್ತಾರೆ ಮಾತೃಭಾಷೆ ಮಾತೃಭಾಷೆ, ಆದರೆ ನನಗೊಂದು ಅನುಭವ ಆಗಿರೋ ಪ್ರಕಾರ ಇದು ಮಾತೃಭಾಷೆ ಅಲ್ಲ, ಮಾತೃಭೂಮಿ, ಪಿತೃಭಾಷೆ.
ಹ್ಮ್ ಹ್ಮ್ ಅಬ್ಬಬ್ಬ.
ಯಾಕೆ ಅಂತೀರಾ? ಉದಾಹರಣೆ ನಾನೇ ಕೊಡ್ತೀನಿ. ಈಗ ನಾನು ಕನ್ನಡದವನು, ಗೌಡ್ರವನು.
ಹ್ಮ್ ಹ್ಮ್
ನನ್ನ ಮಗಳಿಗೆ ನನಗೆ ಎರಡು ಹೆಣ್ಮಕ್ಳವ್ರೆ.
ಹ್ಮ್
ಯಾರೋ ಒಬ್ರು ತಮಿಳರೋ ತೆಲುಗರೋ ಲವ್ ಮಾಡ್ಬಿಟ್ಟು ಕರ್ಕೊಂಡೋಗಿ ಆಂಧ್ರದಲ್ಲೋ ತಮಿಳ್ನಾಡಲ್ಲೋ ಇಕ್ಕೊಂಡ್ರೆ ಅಲ್ಲಿ ನನ್ನ ಅವ್ರ ಮ ನನ್ನ ಮೊಮ್ಮಕ್ಕಳು ಮಾತಾಡೋದು ಅವರಪ್ಪ ಯಾವ ಭಾಷೆ ಮಾತಾಡ್ತಾವ್ರೆ, ತೆಲುಗು ತಮಿಳು ಅಲ್ಲಿ ಮಾತಾಡ್ತಾ ಇರ್ತಾರೆ, ಇಲ್ಲಿ ಮಾ ಅದ್ರಾಗ ಹೋದ್ರೆ ತೆಲುಗು ಮಾತಾಡ್ತಾ ಇರ್ತಾರೆ. ಅವ್ರ ಅಮ್ಮನ ಭಾಷೆ ಮಾತಾಡಲ್ಲ, ಅವ್ರಪ್ಪ ಯಾವ ಭಾಷೆ ಮಾತಾಡ್ತಾನೆ ಆ ಭಾಷೆ ಮಾತಾಡ್ತಾ ಇರ್ತಾರೆ. ಈಗ ನನಗೂ ಒಬ್ಬ ಮಗ ಅವನೇ, ಅವ್ನು ಯಾರನ್ನ ತಮಿಳವ್ರನ್ನೋ ತೆಲುಗವ್ರನ್ನೋ ಕನ್ನಡ ಇವ್ರನ್ನೋ ಕರ್ಕೊಬಂದ್ರೆ ಇಲ್ಲಿ ನನ್ನ ಮನೇಲಿ ನನ್ನ ಭಾಷೆನೇ ಮಾತಾಡ್ತಾನೆ. ನಮ್ಮ ರಿಲೇಷನಲ್ಲೇ ನಡೆದೈತೆ. ನನ್ನ ಅಣ್ಣನ ಮಗಳು ಒಬ್ರನ್ನ ತಮಿಳವ್ರ ಮದುವೆ ಆಗ್ಬಿಟ್ಟು ಒಂದು ಐದು ವರ್ಷ ಒಂದು ಎಂಟು ವರ್ಷದಿಂದ ಬಂದೇ ಇಲ್ಲ, ತಮಿಳ್ನಾಡಲ್ಲಿದ್ರು. ಬ ಇವತ್ತು ಏನೋ ಒಂದು ಫಂಕ್ಷನ್ಗೆ ಅವ್ರ ಮಕ್ಕಳು ಇಬ್ಬರು ಗಂಡು ಮಕ್ಕಳು, ಅಮ್ಮ ಏನ ಚೊಲ್ರಂಗೋ ಏನಾ ಇದು ಮಾರಿ ಪೇಸ್ರಂಗೋ, ಪಾಪ ಅವ್ರಿಗೆ ಬೆಂಗಳೂರೇ ತೋರಿಸಿಲ್ಲ ಬೈದ್ಕೆ. ಅಂದರೆ ನಾವು ಲವ್ ಮಾಡ್ಕೊಂಡು ಹೊಂಟೋಗಿದ್ದೀವಿ, ಅವ್ರು ನಮ್ಮ ದೊಡ್ಡ ಚಿಕ್ಕಪ್ಪೀರ್ ಸರಿ ಇಲ್ಲ ಇದು ಮಾಡ್ಬಿಡ್ತಾರೆ ಅಂತ ಅವ್ರು ಬರ್ದೇ ಇರತ್ತೆ. ಇವತ್ತು ಅವ್ರ ಮಕ್ಳಿಗೆ ಕನ್ನಡನೇ ಬರಲ್ಲ, ಮಗಳು ನೋಡಿದ್ರೆ ಗೌಡ್ರೋಳು. ಆದರೆ ಅದರಿಂದ ನಾನು ಹೇಳೋ ಪ್ರಕಾರ ಇದು ನಾವು ಆಡ್ತಾ ಇರೋ ಭಾಷೆ ನಮ್ಮ ಅಪ್ಪನ ಭಾಷೆ, ತಂದೆ. ನಮ್ಮ ಅಪ್ಪನ ಅಪ್ಪ ಅನ್ನೋದಕ್ಕೆ ಪಕ್ಕದ ಮನೆಯವ್ರ ಹತ್ರ ಕಾಸು ಇಸ್ಕೋಬಾರ್ದು ಅಲ್ವರಾ? ಇವಾಗ ನಮ್ಮ ತಂದೆ ಯಾಕೆ ನಾವು ಅಭಿಮಾನದಿಂದ ನಮ್ಮ ತಂದೆನ ಅಪ್ಪ ಅನ್ಬೇಕು ಅಂದರೆ, ನಮ್ಮ ತಂದೆ ಬೇರೆಯವ್ರಿಗೆ ನಮ್ಮ ಅಪ್ಪನ ಅಪ್ಪ ಅನ್ನೋದಕ್ಕೆ ಪಕ್ಕದ ಮನೆಯವ್ನ ಬಲವಂತ ಮಾಡಿದ್ರೆ ಅವನ ಅಪ್ಪ ಅನ್ನಲ್ಲ, ಅಂಕಲ್ ಅಂತಾನೆ. ಯಾಕೆಂದರೆ ನಮ್ಮ ಅಪ್ಪ ಅವ್ನಿಗೆ ಚಾಕ್ಲೇಟ್ ಕೊಟ್ಬಿಟ್ಟು ಬಾಯಿ ಪುಟ್ಟ ಅಂದಿರ್ತಾನೆ, ನಮಗೆ ಅನ್ನ ತಿನ್ಸ್ಬಿಟ್ಟು ಆಯ್ ಮಗನೇ ಅಂದಿರ್ತಾನೆ. ಅದರಿಂದ ಇನ್ನು ನಮ್ಮ ಭಾಷೆ ನಾವು ಹುಟ್ಟಾಗ್ಲೇ ಬಂದಿದ್ದು ಅಮ್ಮ ಅಂತ, ನಾವು ಸಾಯ್ಬೇಕಾದ್ರೆ ಅಯ್ಯೋ ಅಮ್ಮ ಅಂತ ಹೊಂಟೋಯ್ತದೆ. ಇವತ್ತಿನ ನನ್ನ ಬ ಈಗ ನನ್ನ ಭಾಷೆಯಲ್ಲಿ ಅಮ್ಮ ಹೊಟ್ಟೆ ಹಸಿ ಅಂದರೆ ಊಟ ಕೊಡಿಸ್ತಾರೆ, ಏನೋ ಲವ್ ಅಂದರೆ ಜಗಳಕ್ಕೆ ಬರ್ತಾರೆ, ತಪ್ಪಾಯ್ತಣ್ಣ ಅಂದರೆ ಬಿಟ್ಬಿಟ್ಟು ಹೊಂಟೋಯ್ತಾರೆ.
ನೋಡಿ ನೋಡಿ ನೋಡಿ
ಇವತ್ತು ನನ್ನ ಭಾಷೆಯಲ್ಲಿ ಒಂದು ಐನೂರು ರೂಪಾಯಿ ಸಂಪಾದನೆ ಮಾಡ್ತೀನಿ, ನನ್ನ ಹೆಂಡ್ರಿಗೆ ಮಲ್ಲಿಗೆ ಹೂವು ಮಸಾಲೆ ದೋಸೆ ಮ ಇದನ್ನೆಲ್ಲ ತೊಗೊಂಡೋಗಿ ಇಟ್ಬಿಟ್ಟು ಸೌಭಾಗ್ಯ ಬಾರೆ ನಾಳೆ ಸತ್ತೋಗೋಣ ಅಂದರೆ, ಅಯ್ಯೋ ನೀನು ಹೋಗಪ್ಪ ನಾಲ್ಕು ದಿವಸ ಮಕ್ಳು ನೋಡ್ಕೊಂಡು ಬರ್ತೀನಿ ನಾನು ಅಂತಾಳೆ. ಈ ಸಂಪಾದನೆಯಲ್ಲಿ ಸಂಪಾದನೆ ಮಾಡೋದಿದ್ರು ಅವ್ಳು ಬರಲ್ಲ. ಆದರೆ ನನ್ನ ಭಾಷೆ ಹಂಗಲ್ಲ, ನಡಿಯಪ್ಪ ನೀನಿಲ್ಲ ಅಂದಮೇಲೆ ನನಗೇನು ಕೆಲಸ, ನಡಿ ನಿನ್ನ ಜೊತೆನೇ ಬರ್ತೀನಿ ಅಂತ. ಇನ್ನು ನಮ್ಮಮ್ಮ ಒಂಬತ್ತು ತಿಂಗಳು ಹೊಟ್ಟೆ ಒಳಗೆ ಎತ್ಕೊಂಡಿರ್ತಾಳೆ, ಅಮ್ಮ ಇನ್ನೂ ಒಂದು ತಿಂಗಳು ಇಲ್ಲ ಅಂದರೆ ಆಗಲ್ಲ ಕಣ ಮಗನೇ ಭಾರ ಅದೆ ಅಂತ ಬಿಟ್ಬಿಡ್ತಾಳೆ. ಆದರೆ ಈ ಅಮ್ಮ ಭೂತಾಯಿ ಮೇಲೆ ತೊಂಬತ್ತು ವರ್ಷ ನಿಂತಿರ್ತೀವಿ. ನಮ್ಮ ಅಮ್ಮನಿಗೆ ಏನಾನ ಒಂದ್ಸತಿ ಕಾಲು ತಗ್ಲಿಬಿಟ್ರೆ ಒಂಬತ್ತು ಸತಿ ಅಮ್ಮ ತಪ್ಪಾಯ್ತು ಅಂತ ನೆನ್ಸ್ಕೋತೀವಿ. ಈ ಅಮ್ಮನ ಮೇಲೆ ತೊಂಬತ್ತು ವರ್ಷ ನಿಂತಿರು ಉದ್ಗಿತೀವಿ, ಹುಚ್ಚೆ ಒಯ್ತೀವಿ, ಬೇಜಾರೇ ಮಾಡ್ಕೊಳ್ಳಲ್ಲ. ಇವತ್ತು ನಾವು ಹೇಳ್ತೀವಿ, ಏಯ್ ನನ್ನ ಮಗ ಎಸ್ ಎಲ್ ಸಿ ಕಣಯ್ಯ, ನನ್ನ ಮಗಳು ಪಿ ಯು ಸಿ ಕಣಯ್ಯ, ಅದಕ್ಕೆಲ್ಲ ಯಾರು ಕಾರಣ ಯಾ ಈ ತಾಯಿ ಭೂತಾಯಿ ಕಣಯ್ಯ. ನೀನು ಊಟ ಮಾಡ್ಬಿಟ್ಟು ಮನೇಲಿ ಮಲಗಿದಾಗ ಬೇಜಾರು ಮಾಡ್ಕೊಂಡು ಮೈ ಒದ್ರಬಿಟ್ಟು ಒಂದ್ಸತಿ ಗೋಡೆಗಳೆಲ್ಲ ಅದಿಕೊಂಡಿದ್ರೆ ನಿನ್ನ ಮಗ ಎಸ್ ಎಲ್ ಸಿನೂ ಇಲ್ಲ, ಮಗಳು ಪಿ ಯು ಸಿನೂ ಇಲ್ಲ. ಇನ್ನು ಈ ರಾಜ್ಯ ನಮ್ಗೇನು ಕೊಟ್ಟಿಲ್ಲ? ಹೊಟ್ಟೆ ತುಂಬ ಊಟ ಕೊಟ್ಟೈತೆ, ಮೈ ತುಂಬ ಬಟ್ಟೆ ಕೊಟ್ಟೈತೆ, ಮಲ್ಕೊಳ್ಳೋದು ಒಂದು ಪುಟ್ಟ ಮನೆ ಕೊಟ್ಟೈತೆ, ಇದು ಸಾಲದು ಅನ್ನೋದಕ್ಕೆ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು ಅನ್ನೋ ಒಂದು ಗೌರವನ ಕೊಟ್ಟೈತೆ. ಇದು ಅಲ್ದಿರ ಜೋಬಲ್ ಬೇರೆ ನೂರು ರೂಪಾಯಿ ಇಟ್ಬಿಟ್ಟು ಹೋಗಯ್ಯ ನಿನ್ನ ಫ್ರೆಂಡ್ಗೆ ಅರ್ಧ ಕಾಫಿ ಕೊಡ್ಸೋ ಅನ್ನೋ ಒಂದು ತಾಕತ್ತು ಕೊಟ್ಟೈತೆ ಅಂದರೆ ಹ್ಯಾಟ್ಸಾಪ್ ಅಲ್ವಾ ಸರ್? ನಾ ಕಂಡಂಗೆ ನೀನು ಯಾವ ರಾಜ್ಯದಲ್ಲಿರ್ತೀಯ ಆ ರಾಜ್ಯಕ್ಕೆ ಕೃತಜ್ಞತೆ ಸಲ್ಲಿಸು. ನೀನು ಆಡೋ ಭಾಷೆನ ಮೊದಲನೇ ಪ್ರೀತಿಸು. ಪರಭಾಷೆ ವಿರೋಧಿಗಳಲ್ಲ ನಾವು, ಪರ ಸಂಸ್ಕೃತಿ ವಿರೋಧಿ. ಯಾಕೆಂದರೆ ಭಾರತ ಅಂದರೆ ನನ್ನ ಊರು, ಭಾರತ ನಮ್ಮ ಊರು, ಕರ್ನಾಟಕ ನಮ್ಮ ಮನೆ. ಊರನ್ನ ಗೌರವಿಸೋಣ, ಮನೆನ ಪ್ರೀತಿಸೋಣ. ಊರಲ್ಲಿ ಮೂರು ಮನೆ ಇದ್ರೆ ನಿಮ್ಮ ಮನೆ ಉಪ್ಪು ಕೊಡ್ತೀರಾ, ಅವ್ರ ಮನೆ ಹುಣ್ಸೆಹಣ್ಣು ಕೊಡ್ತಾರೆ, ಇವ್ರ ಮನೆ ನೀರು ಕೊಡ್ತಾರೆ. ನಾವು ಅನ್ನ ಮಾಡ್ಬಿಟ್ಟು ಊರಿಗೆ ಬಂದಿಟ್ಗೆ ಅನ್ನ ಮಾಡ್ಬಿಟ್ಟು ಅರ್ಜೆಂಟಾಗಿ ಗೊಚ್ಕಿತ್ಕೊಂಡು ಊಟ ಮಾಡ್ಬೋದು. ನಾವು ಊರಿಗೆ ಬೆಂಕಿ ಇಟ್ಬಿಟ್ಟು ಮನೆ ಚೆನ್ನಾಗಿರೋ ಅನ್ನೋದಕ್ಕೆ ಭಾರತದಿಂದ ಆಚೆ ಅಲ್ಲ ಕರ್ನಾಟಕ ಇರೋದು, ಭಾರತದ ಒಳಗಡೆ ಕರ್ನಾಟಕ ಐತೆ.
ಇದೇ ನಾಡು, ಇದೇ ಭಾಷೆ.
ಅಣ್ಣನ ಅಭಿಮಾನ ಈ ಲೆವೆಲ್ಗೆ ಸಮುದ್ರದ ತರ ಹುಣ್ಣಿಮೆ ದಿವಸ ಸಮುದ್ರ ಉಕ್ಕತ್ತಲ್ಲ, ಜೋಗ ಜಲಪಾತ ದುಮ್ಕತ್ತಲ್ಲ, ಆ ರೀತಿ ಕನ್ನಡ ಅಭಿಮಾನ. ಅಣ್ಣ, ನಿಜವಾಗ್ಲೂ ನಿಮ್ಮ ಅಭಿಮಾನ ತುಂಬಾ ದೊಡ್ಡದಿದೆ. ಚಿಕ್ಕ ಚಿಕ್ಕದಾಗಿ ವಿಷಯಗಳು ಬೇಕು ನನಗೆ, ಯಾಕಂದ್ರೆ ಜನಕ್ಕೆ ನೀವು ತುಂಬಾ ಸ್ಫೂರ್ತಿ ಆಗ್ತೀರಾ.
ಸರಿ, ಹಾಂ, ಹೌದು.
ಅಣ್ಣ, ನಿಮ್ಗೆ ಯಾಕಣ್ಣ ಇಷ್ಟ ಇಲ್ಲ ಕನ್ನಡ ಅಭಿಮಾನ?
ನನಗೆ ಅಂದರೆ ಹೇಳ್ದ್ನಲ್ಲ, ನಾನು ಆಡೋ ಭಾಷೆ ಪ್ರತಿವಾಗ ಇಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದರೆ ಅಜ್ಜಿ ತಾತ ಕನ್ನಡಿಗರು, ಅಪ್ಪ ಅಮ್ಮ ಕನ್ನಡಿಗರು, ಮಕ್ಕಳು ಇಂಗ್ಲೀಷ್ನವರು.
ಹ್ಮ್ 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 ಹ್ಮ್
ಅದರಿಂದ ಹೊರಗಡೆಯಿಂದ ಬರೋ ಜನಕ್ಕೆ ಬೆಂಗಳೂರಲ್ಲಿ ಕನ್ನಡಿಗರೇ ಇಲ್ವಂತ ಕಣ, ಎಲ್ಲ ಕಾಣಿಸ್ತಾನೆ ಇಲ್ವ ಅನ್ಬಾರ್ದು. ನಾಲ್ಕು ಜನ ತಪ್ಪು ತಿಳ್ಕೊಬೇಡಿ, ನಾಲ್ಕು ಜನ ಮುಸ್ಲಿಮ್ಸವ್ರ ಜೊತೆ ಇದ್ದಾಗ ಮೊನ್ನೆ ಅಮರ ಆದ್ಮಿ ಚೋಡ್ರೆ ಅನ್ಬಾರ್ದು. ನಾಲ್ಕು ಜನ ಮೂರು ಜನ ತಮಿಳವ್ರ ಜೊತೆ ಇದ್ದಾಗ ಅವ ಹೆಂಗಾಳು ಹುಡ್ರ ಅನ್ಬಾರ್ದು. ಅವರು ನಾವು ಕನ್ನಡಿಗ, ನಿಮ್ಮ ಹುಡುಗ. ವಯಸ್ಸಲ್ಲಿ ದೊಡ್ಡವರಾಗಿದ್ರೆ ನಮ್ಮ ಅಣ್ಣಯ್ಯ, ವಯಸ್ಸಲ್ಲಿ ಕಮ್ಮಿ ಇದ್ರೆ ತಮ್ಮ ಅರ್ಧ ಕಾಫಿ ಕುಡಿಯೋಣ ಬಾರಯ್ಯ. ನಮಗೆ ಬೇರೆ ಭಾಷೆ ಅನ್ನೋದು ಉಪ್ಪು ಸಕ್ಕರೆ ಇದ್ದಂಗೆ.
ಕೈ ಎತ್ತು ಕೈ ಮುಗಿಬೇಕು ನಿಮ್ಮನ್ನ ನಿಜವಾಗ್ಲೂ.
ಧನ್ಯವಾದ ಧನ್ಯವಾದ
ಈ ತರದ ಅಭಿಮಾನವೇ ನಮಗೊಂದು ದೊಡ್ಡ ಸ್ಫೂರ್ತಿ.
ಧನ್ಯವಾದ.
ಇವತ್ತು ಕನ್ನಡ ರಾಜ್ಯೋತ್ಸವ ರಾಜ್ಯೋತ್ಸವದಿಂದ ನಮ್ಗೆ ಸಿಕ್ಕಿದ್ ನೀವು, ನಾವು ಮಾತಾಡ್ತಾ ಇರೋದು ಭಾರಿ ಸಂತೋಷ ಇದೆ.
ಖಂಡಿತ.
ಅಣ್ಣ, ಎಲ್ಲಿ ಓದಿದ್ ನೀವು?
ನಾವು ಇಲ್ಲಿ ರಜನಿಕಾಂತ್ ಹೋದ್ರಲ್ಲ, ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆ ಗವಿ ಗಂಗಾಧರ ಸ್ವಾಮಿ ದೇವಸ್ಥಾನದ ಹತ್ರ, ಈಗ ಅದ್ರ ಹತ್ರನೇ ನಿಂತಿದ್ದೀವಿ ನೋಡಿ, ಇದೇ ಸ್ಕೂಲಲ್ಲಿ.
ಹಾ ಓ, ಇದೇ ಸ್ಕೂಲ್ ಅಣ್ಣ ಅದು?
ನಾವು ಹೋದಾಗ ಮಂಟಪ, ಇದು ಮಂಟಪ ಇದು.
ಹಾ ಹಾ
ಈಗ ಅವರು ಓದಿರೋ ಒಂದು ಅಭಿಮಾನಕ್ಕೆ ಅವ್ರ ಮನೆ ಇದ್ದಿದ್ದು ಇಲ್ಲೇ, ರಜನಿಕಾಂತ್ ಅವ್ರ ಮನೆ ಇದ್ದಿದ್ದು ಗವಿಪುರದ, ಅವ್ರು ಓದಿರೋ ಸ್ಕೂಲು ಇಲ್ಲಿ.
ಹಾ ಹಾ
ನಾ
ಮೊನ್ನೆ ಅದು ಕನ್ನಡದಲ್ಲೆಲ್ಲ ಮಾತಾಡಿದ್ದೇ ವಿಷಯಕ್ಕ?
ಈ ವಿಷಯ ನಾನು ಓದಿರೋದು ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಇದೇ ಸ್ಕೂಲು.
ಹಾ
ನನ್ನ ನಾಲ್ಕು ಜನ ಮಕ್ಕಳು ಓದಿರೋದು ಇದೇ ಸ್ಕೂಲು.
ವಾ ಹಾ
ಯಾಕೆ ಅಂದರೆ ಅಪ್ಪ ಕನ್ನಡ ಸಿರಿಗನ್ನಡಂ ಗೆಲ್ಗೆ ಅಂದ್ಬಿಟ್ಟು ಮಕ್ಕಳು ಕಾನ್ವೆಂಟ್ ಸ್ಕೂಲ್ಗೆ ಅಲ್ಲ, ಗಾರ್ಮೆ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತೀವಿ.
ಹಾ
ಯಾಕೆಂದರೆ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ರೆ ಎಲ್ಲರೂ ಹೇಳ್ತಾರೆ ಅಪ್ಪ ನೋಡಿದ್ರೆ ಹೊರಗಡೆ ಸಿರಿಗನ್ನಡಂ ಗೆಲ್ಗೆ, ಮಕ್ಕಳು ನೋಡಿದ್ರೆ ಕಾನ್ವೆಂಟ್ ಸ್ಕೂಲ್ಗೆ ಅಂತಾರೆ.
ಇನ್ನೊಂದ್ಸಲ ಹೇಳಿ ಡೈಲಾಗ್ ಅದು.
ಅದನ್ನು ಹಂಗಾಗ್ಬಾರ್ದು. ಅಪ್ಪ ಫಸ್ಟು, ಅಪ್ಪ ನಾವು ತಪ್ಪು ತಿಳ್ಕೊ ಒಂದು ಮಾತು ಹೇಳ್ತೀವಿ, ನಾವು ಮೊದಲು ಸಿಗರೇಟ್ ಸೇದೋದು ಬಿಡಬೇಕು, ಬೇರೆಯವ್ರಿಗೆ ಬಿಡಿ ಸೇದ್ಬೇಡ ತಮ್ಮ ಅಂತ ನಾವು ಬುದ್ಧಿ ಹೇಳ್ಬೇಕು.
ಹ್ಮ್ ನೀವು ಸೇರ್ತೀರಾ?
ಇಲ್ಲ, ನಾವು ಮಾಡ್ತೀವಿ ಸರ್, ನಾವು ಹಠ ಇದೆ.
ಹ್ಮ್
ಯಾಕೆಂದರೆ ದೊಡ್ಡವ್ರು ಒಂದು ಮಾತು ಹೇಳಿದ್ದಾರೆ, ತಮ್ಮ ಹಠ ಇಲ್ದಿರೋ ಎಣ್ಣಿರ್ಬಾರ್ದಂತೆ.
ಹ್ಮ್
ಎಣ್ಣಾದೊಳಗೆ ನನ್ನ ಗಂಡ ಕುಡ್ಕ ಆಗಲಿ, ಕುಲ್ಡ ಆಗಲಿ, ಕುಂಟ ಆಗಲಿ, ಅವನ ಹತ್ರ ಇದ್ದಿ ಬಾಳು ತೋರಿಸ್ತೀನಿ ಅನ್ನೋ ಒಂದು ಹಠ ಇರ್ಬೇಕಂತೆ. ಗಂಡದಂಗೊಂದು ಎಲೆ ಅಡಿಕೆನೋ ಬಿಳಿ ಸಿಗರೇಟೋ ಒಂದು ಸಣ್ಣ ಪುಟ್ಟ ಚಟ ಇರ್ಬೇಕಂತೆ.
ಎಲ್ಲ ಹೇಳ್ತಾರೆ, ನೀನು ಸಿಗರೇಟ್ ಸೇದ್ರೆ ಸತ್ತೋಯ್ತೀಯ, ಬಿಡಿ ಸೇದ್ರೆ ಸತ್ತೋಯ್ತೀಯ. ಸರ್ ಹಂಗೇನಾನು ಸಾಯಂಗಿರಿ, ಇವಾಗ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಸರ್, ಎಣ್ಣೆನೂ ಹೊಡೆದಿರಲ್ಲ, ಸಿಗರೇಟು ಸೇದಿರಲ್ಲ. ಯಾವಾಗ ಆ ಕಡೆಯಿಂದ ಒಂದು ಬಸ್ಗೋ ಲಾರಿಗೋ ಬ್ರೇಕ್ ಫೈಲ್ ಆಗಿ ತಗೊಬಂದು ಗುದ್ರೆ ಯಾವ ಇದೂ ಇರೋದಿಲ್ಲ. ಆದರೆ ಈ ಸ್ಕೂಲ್ ಐತಿಯಲ್ಲ ಸರ್, ಇದರಲ್ಲಿ ಓದಿರೋರು ತುಂಬ ತುಂಬ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ.
ಹ್ಮ್
ಆ ಸ್ಥಾನ ಹಂಗಿದೆ ಸರ್. ಗವಿ ಗಂಗಾಧರ ಆಶ್ರಮ ನಾವು ಪ್ರಸಾದಕ್ಕೋಸ್ಕರ ಕಾಯ್ತಾ ಇದ್ದೋ, ಪ್ರಸಾದಕ್ಕೋಸ್ಕರ ಹೋಗಿ ಇಸ್ಕೋತಾ ಇದ್ದೋ. ಅದಕ್ಕೆ ಅವ್ರು ನೋಡಿ ಅಭಿಮಾನದಿಂದ ಇವತ್ತು ಒಂದು ಕೋಟಿ ಖರ್ಚು ಮಾಡಿ ಈ ಸ್ಕೂಲು ಸಹ ನಮ್ದಿದ್ದಾಗ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆ, ಇವಾಗ ಹಿರಿಯರ ಪಾಠಶಾಲೆ, ದರ್ಜೆ ಪ್ರಥಮ ದರ್ಜೆ ಕಾಲೇಜು, ಪ್ರತಿಯೊಂದು ರಜೀಕಾಂತ್ ಮಾಡೋರು.
ಹ್ಮ್ ಹ್ಮ್ ಹ್ಮ್
ನನ್ನ ಮಕ್ಕಳು ಇಲ್ಲೇ ಓದಿರೋದು.
ಸೂಪರ್.
ಯಾಕೆ ಅಂದರೆ ನಾನು ಗೌರ್ಮೆಂಟ್ ಸ್ಕೂಲ್ಗೆ ಹಾಕಬೇಕು ಅಂದರೆ ಭೇದ ಭಾವ ಬರಲ್ಲ ಸರ್. ಎಲ್ಲ ತೆಲುಗರು, ತಮಿಳರು, ಇಂಗ್ಲೀಷರು, ಹಿಂದಿಯರು ಎಲ್ಲ ಇಲ್ಲಿ ಬಂದು ಕೂತ್ಕೊಂಡಿರ್ತಾರೆ. ನನ್ನ ಮಕ್ಳಿಗೆ ಹಂಗಾಗ್ಬೇಕು ಹಿಂಗಾಗಬೇಕು ಅನ್ನೋದಿಲ್ಲ, ಒಂದು ಒಗ್ಗಟ್ಟಿರುತ್ತೆ, ಒಂದು ಇದಿರುತ್ತೆ.
ಹೆಂಗೆ ಇದೆಲ್ಲ ಅಭಿಮಾನ ಬಂದಿದೆ ಹೆಂಗೆ ಮನೇಲಿ ಯಾರಾದ್ರೂ ಈ ತರದ್ದು?
ನಮ್ಮ ಅಪ್ಪ ಅಮ್ಮ ಬರೀ ಅಮಾಯಕ. ನಮ್ಮ ತಂದೆ ಸರ್, ನಮ್ಮ ತಂದೆ ಅಷ್ಟೊಂದು ಇದಿಲ್ಲ.
ಹ್ಮ್
ನಮ್ಗೆ ಅಭಿಮಾನ ಬಂದಿದ್ದು ಅಂದರೆ ಆವಾಗ ಕಾವೇರಿ ಗಲಾಟೆ ಅವಾಗ ಅವಾಗ ಆಗೋದು.
ಹ್ಮ್ ಹ್ಮ್
ಈ ಜನರು ಇವರೆಲ್ಲ ಬಂದು ಅಂಗಡಿಗಳ್ನ ಅದು ಇದು ಮುಚ್ಚಕ್ಕೆ ಹೋಗೋರು.
ಹ್ಮ್
ಆಗ ಏನು ಮಾಡೋರು, ಚಾಕ್ಲೇಟ್ ಪ್ಯಾಕೆಟ್ ಡಬ್ಬಗಳು ತೆಗ್ದು ಹಿಂಗೆ ಆಚೆ ಹಾಕ್ಬಿಡೋರು. ಆ ಚಾಕ್ಲೇಟ್ ಹಾಯಿಸ್ಕೊಳಕ್ಕೆ ಹೋದಾಗ ಅವ್ರು ಹಿಂದೆ ಹೋಯ್ತಿದ್ದೆ ಕಾವೇರಿ ಗಲಾಟೆಗೆ. ಅದನ್ನ ನೋಡಿ ಅಯ್ಯೋ ಇವ್ರು ಇಷ್ಟೊಂದು ಮಾಡ್ತಾರಲ್ಲ, ಹೌದಲ್ವ, ಇವಾಗ ಒಂದೊಂದು ಮಾತು ಹೇಳೋರು, ನಾವು ಅದರಿಂದನೇ ಜೀವ ಇರೋದು, ನೀರಿಗೋಸ್ಕರನೇ ಇದು ಮಾಡ್ತಾ ಇರೋದು ಅನ್ನೋ ಒಂದು ಅಭಿಮಾನ ಮೂಡಿ ಏನೋ ಅದರಿಂದ ನಾನು ಹೇಳಿದ್ನಲ್ಲ, ತುಂಬ ಪುಣ್ಯ ಮಾಡಿರೋದ್ರಿಂದ ಯಾವ ಜನ್ಮದಲ್ಲಿ ಏನೋ ಬಂದಿದ್ದು ನಾವು ಇಲ್ಲಿ ಕರುನಾಡಲ್ಲಿ ಹುಟ್ಟಿದ್ದೀವಿ. ಆ ಋಣ ತೀರ್ಸೋಣ, ಋಣ ತೀರ್ಸೋಣ. ಅವ್ರು ಐದು ಹತ್ತು ಹಾಂ ಇದೆ ಅದೇ ಅದು ನನ್ನ ರಿಂಗ್ ಟೋನ್ ಬಂದು ಕಲ್ಲಾದರೆ ನಾನು ಕರ್ನ ಇದರಲ್ಲಿ ವಿಷ್ಣುವರ್ಧನ್ ಅವ್ರದ್ದು ಇದೆಯಲ್ಲ, ತುಂಬ ಕನ್ನಡದ ಅಭಿಮಾನಿ.
ಅದಕ್ಕೆ ನಿಮ್ಗೆ ಫೋನ್ ಮಾಡ್ರೆ ಇದೇ ನಾಡು ಇದೇ ಭಾಷೆ ನಂದು ನಮ್ಮದಾಗಿರ್ಲಿ ಅಂತ ಬರೋದಾ? ಯಾರ ಅಭಿಮಾನಿ ನೀವು? ಅಬ್ಬಾ. ಹಾ
ವಯಸ್ಸಲ್ಲಿ ದೊಡ್ಡವರಾಗಿದ್ರೆ ನಮ್ಮ ಅಣ್ಣಯ್ಯ, ವಯಸ್ಸಲ್ಲಿ ಕಮ್ಮಿ ಇದ್ರೆ ತಮ್ಮ ಅರ್ಧ ಕಾಫಿ ಕುಡಿಯೋಣ ಬಾರಯ್ಯ.
ಹಾ ಹಾ ಹಾ
ಕನ್ನಡಿಗರು ಯಾರಿದಾರೋ ನನ್ನ ವಯಸ್ಸದ ಅವ್ರ ಅಭಿಮಾನಿ, ನಾನು ಆಡೋ ಭಾಷೆಗೆ ಅಭಿಮಾನಿ.
ಹಾ
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ.
ನಾನು ಅಲ್ಲಲ್ಲಲ್ಲಿ ಓದಿದ್ ನಿಮ್ ಬಗ್ಗೆ, ಆ ಗರ್ಭಿಣಿಯವರಿಗೆ ಫ್ರೀಯಾಗಿ ಅದೆಲ್ಲ ಏನು ಹೆಂಗಣ್ಣ ಕಾನ್ಸೆಪ್ಟ್?
ಹಾಂ ಹೌದು, ಖಂಡಿತ. ಖಂಡ ಇಪ್ಪತ್ನಾಲ್ಕು ಗಂಟೆ ಕರ್ಕೊಂಡು ಅಂದರೆ ಇವಾಗ ನಾನು ಇಲ್ಲಿ ನಮ್ಮ ಮನೆ ಹತ್ರ ಒಂದು ಹೆರಿಗೆ ಹಾಸ್ಪಿಟ್ಲ್ ಇದೆ.
ಹ್ಮ್
ಅಲ್ಲಿ ಅವಾಗ ನಾವೆಲ್ಲ ಡಾಕ್ಟ್ರ್ ಹತ್ರ ಎಲ್ಲ ಇಲ್ಲಿ ರಾಜ್ಯೋತ್ಸವ ಮಾಡ್ತಿದ್ದೋ, ಕನ್ನಡ ರಾಜ್ಯೋತ್ಸವ, ಗಣೇಶನ ಹಬ್ಬ, ಶಂಕರ್ನಾಗರ್ ತಿಥಿ ಎಲ್ಲ ಮಾಡ್ಬೇಕಾದ್ರೆ ಡಾಕ್ಟ್ರ್ ಹತ್ರ ಎಲ್ಲ ಕಾಸು ಇದು ಮಾಡ್ಕೋತಿದ್ವಲ್ಲ.
ಹ್ಮ್
ಆವಾಗ ಮೊದಲು ಇಲ್ಲೇ ಅಡ್ಮಿಂಟ್ ಆಗುತ್ತೆ, ಅಡ್ಮಿಂಟ್ ಇಲ್ಲೇ ಡೆಲಿವರಿ ಆಗುತ್ತೆ ಅಂತ ಅಡ್ಮಿಂಟ್ ಮಾಡ್ಕೊಳ್ಳೋರು.
ಹ್ಮ್
ಒಂದು ಹೊತ್ತಲ್ಲಿ ನೋವು ಬಂದಮೇಲೆ ಇಲ್ಲ ರೀ ಇಲ್ಲಿ ಆಗಲ್ಲ, ವಾಣಿ ವಿಲಾಸ್ಕೋಬೇಕು, ಮಗ ಅಡ್ಡಾಡ ಆಗ್ಬಿಟ್ಟಿದೆ, ನೀರು ಕುಡಿದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಇದು ಮಾಡೋರು. ಅವಾಗ ಆಟೋಗೆ ನನ್ನ ಮುಂದೆನೇ ರಾಮಕೃಷ್ಣಾಶ್ರಮದವರೆಗೂ ಇಲ್ಲ ಆ ಕಡೆ ಗುಟ್ಟಳ್ಳಿವರೆಗೂ, ಇವಾಗ ಎಷ್ಟೊಂದು ಆಟೋಗಳು ಯಾರೂ ಬರ್ತಿಲ್ಲ, ಅಲ್ಲಿವರೆಗೂ ನಡ್ಕೊಂಡು ಹೋಗಿ ಬರೋಷ್ಟೊತ್ತಿಗೆ ಯಾರು ಪ್ರಾಣಿ ಹಿಂಸೆ ಇದು ಮಾಡ್ಬಿಡೋರು.
ಹ್ಮ್
ಆವಾಗಲೇ ಯೋಚನೆ ಮಾಡಿದೆ, ಯಾಕೆ ಇದು ಮಾಡ್ಬಿಟ್ಟು ಅಂದ್ಬಿಟ್ಟು. ಆವಾಗ ನಾನು ಅಲ್ಲಿ ಹೆರಿಗೆ ಹಾಸ್ಪಿಟ್ಲಲ್ಲಿ ಬೋರ್ಡ್ ಹಾಕ್ತೆ, ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಉಚಿತ ಪ್ರಯಾಣಕ್ಕಾಗಿ ಕೂಡಲೇ ಸಂಪರ್ಕಿಸಿ.
ಹ್ಮ್
ಸರ್ ಇಲ್ಲಿಂದ ವಾಣಿ ವಿಲಾಸ್ ಬರೀ ಮಿನಿಮಮ್ ಆಗುತ್ತೆ ಮೂವತ್ತು ರೂಪಾಯಿ ಆಗುತ್ತೆ, ಕರ್ಕೊಂಡೋಗಿ ಬಿಡ್ತೀನಿ, ಒಂದು ಅರ್ಧ ಟೀ ಕಾಫಿ ಕುಡ್ಕೊಂಬರ್ತೀನಿ. ಇವತ್ತು ನನ್ನ ಗಾಡೀಲಿ ಹೋಗ್ತೀರಿ ಏನಂತಾರೆ, ರೀ ಸ ಆಟೋ ರಾಜಾರೇ ಅವತ್ತು ನನ್ನ ಮಗಳನ್ನ ಕರ್ಕೊಂಡೋದ್ರಲ್ಲ, ಇವನೇ ನನ್ನ ಮಗ ಬಿ ಎ ಓದ್ತಾವನೆ, ಬಿ ಕಾಮ್ ಓದ್ತಾವನೆ, ಡಿ ಎ ಓದ್ತಾವೆ, ನನ್ನ ಮೊಮ್ಮಗಳು ಇವರು, ಇವಳೇನೆ ಓದ್ತಾವೆ.
ಅಬ್ಬಾ ಬಾ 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 ಹಾ.
ಅವತ್ತು ನಾನು ಕೊಡ್ಬೇಕಾದ್ರೆ ಹೇಳ್ತೀನಿ ನಾಮಕರಣ ಸರಿ ರೀ ಹಂಗೆ ಅಂದರೆ ಇಷ್ಟೇ ಸರ್ ನಾನು ಮಾಡೋದು.
ಇದೆಲ್ಲ ಎಲ್ಲಿಗೆ ಇದೆಲ್ಲ ಪ್ರೇರಣೆ ಹೆಂಗಣ್ಣ ಬಂದಿದ್ ನಿನಗೆ?
ಇವಾಗ ಮೂವತ್ತೆಂಟು ರೂಪಾಯಿ ಹೊಡಿದ್ರೆ ನೀವು ನಲ್ವತ್ತು ರೂಪಾಯಿ ಕೊಡ್ತೀರಾ, ನಲ್ವತ್ತೈದು ಹೊಡಿದ್ರೆ ಇವ್ರು ಐವತ್ತು ರೂಪಾಯಿ ಕೊಡ್ತಾರೆ.
ಹಾ
ಇಬ್ಬರಿಂದ ಏಳು ರೂಪಾಯಿ ಎಕ್ಸ್ಟ್ರಾ ಬರುತ್ತೆ. ಕಷ್ಟ ಬಿದ್ದಿರೋ ಕಾಸು ಮನೆ ಕೊಟ್ಬಿಡೋಣ.
ಹ್ಮ್
ಎಕ್ಸ್ಟ್ರಾ ಬಂದಿರೋದ್ರಲ್ಲಿ ಒಂದು ಐದು ರೂಪಾಯಲ್ಲಿ ಯಾರೋ ಕಣ್ಣ ಕಾಲ ಕೈಯ ಇಲ್ದೇ ಇದ್ದವ್ರು ನಡ್ಕೊಂಡು ಹೋಗ್ತಾರೆ, ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡ್ ಒಂದು ಅಷ್ಟು ದೂರ ಬಿಡೋಣ. ಒಂದು ರೂಪಾಯಿ ಚಿಕ್ಕ ಮಕ್ಳಿಗೆ ಚಾಕ್ಲೇಟ್ ಕೊಡೋಣ.
ಹ್ಮ್
ಒಂದ್ ರೂಪಾಯಿ ಒಂದ್ ರೂಪಾಯಿ ಬೀದಿ ನಾಯಿಗೆ ಬಿಸ್ಕೆಟ್ ಹಾಕೋಣ. ಒಂದ್ ರೂಪಾಯಿ ಚಿಕ್ಕ ಮಕ್ಳಿಗೆ ಚಾಕ್ಲೇಟ್ ಕೊಡೋಣ.
ಅಬ್ಬಾ ಅಬ್ಬಾ ಹಾ
ಯಾಕೆ ಅಂದ್ರೆ ದೊಡ್ಡವ್ರು ಹೇಳ್ತಾರೆ ಮಕ್ಳು ದೇವ್ರಿಗೆ ಸಮಾನ ಅಂತಾರೆ.
ಹ್ಮ್
ಈಗ ಮಾತಾಡ್ದಾರ ದೇವ್ರ ಮುಂದೆ ನಾವು ಆಪಲು ದ್ರಾಕ್ಷಿ ಇಕ್ಬಿಟ್ಟು ಅಭಿಷೇಕ ಮಾಡ್ದೋ ನೈವೇದ್ಯ ಮಾಡ್ದೋ ಅನ್ನೋದಕ್ಕಿಂತ ಮಾತಾಡೋ ದೇವ್ರುಗಳಿಗೆ ಒಂದೊಂದು ಚಾಕ್ಲೇಟ್ ಕೊಡೋಣ. ಇವಾಗ ನೀವು ನನ್ನನ್ನು ಕರ್ಕೊಂಡೋಗಿ ತಾಜಲ್ಲಿ ಬಿರಿಯಾನಿ ಕೊಡ್ಸಿ, ನಂದಿನಿಲಿ ಕಾಫಿ ಕೊಡ್ಸಿ. ನನ್ನ ಫ್ರೆಂಡ್ ಹತ್ರ ಹೇಳಲ್ಲ, ಇವ್ರು ಊಟ ಕೊಡ್ಸೋರು ಕಾಫಿ ಕೊಡ್ಸೋರು. ನನ್ನ ಮಗನೂ ಕರ್ಕೊಂಡೋಗ್ಬಿಟ್ಟು ಒಂದು ಹತ್ತು ರೂಪಾಯಿ ಡೈರಿ ಮಿಲ್ಕ್ ಕೊಟ್ಬಿಟ್ಟು ಮಾಲ್ನಾಗ ಬಂದು ಅಲ್ಲಿ ನಿಂತ್ಕೊಳ್ಳಿ, ಅಪ್ಪ ಅಪ್ಪ ಅಂಕಲ್ ಇಲ್ವಾ ನನ್ಗೆ ಅವಾಗ ಚಾಕ್ಲೇಟ್ ಕೊಡ್ಸಿದ್ರು. ನಮ್ಮ ದೇಶದ ಆಸ್ತಿ ಯಾರು?
ಹಾ ಹ್ಮ್ ಹ್ಮ್
ಮಕ್ಳುಗಳು. ಮಕ್ಕಳು ತೃಪ್ತಿ ಪಟ್ರೆ ದೇಶ ತೃಪ್ತಿ ಪಡುತ್ತೆ. ಇದಕ್ಕೆ ಉದಾಹರಣೆ ಏನು ಅಂದ್ರೆ, ನಾನು ಇಲ್ಲಿ ಇದ್ರ ಹತ್ರ ಮಿನರ್ವಾ ಸರ್ಕಲ್ ನಿಂತ್ಕೋಬೇಕಾದ್ರೆ ಅವತ್ತು ನನ್ನ ಹತ್ರ ಚಾಕ್ಲೇಟ್ ಇಸ್ಕೊಂಡಿರೋರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು.
ಅಬ್ಬಾ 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 ಹಾ
ನಿಲ್ಸ್ಬಿಟ್ಟು ಆಟೋ ರಾಜ ಅವರೇ ಬನ್ನಿ ಸೈಡ್ಗೆ ಹಾಕಿ ಅಂದ್ಬಿಟ್ಟು ಆ ಮಿನರ್ವಾ ಸರ್ಕಲಲ್ಲಿ ನೂರೈವತ್ತು ರೂಪಾಯಿದು ಕ್ಯಾಟ್ ಇದು ತೆಗ್ದು ಡೈರಿ ಮಿಲ್ಕ್ ತೆಗ್ದು ನನಗೆ ಕೊಟ್ಟರು.
ಡೈರಿ ಮಿಲ್ಕ್ ಹಾ ಹಾ
ಯಾಕೆ ಅಂದರೆ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಿಮ್ಮ ಹತ್ರ ಗಾಂಧಿ ಬಜಾರಲ್ಲಿ ಚಾಕ್ಲೇಟ್ ಇಸ್ಕೊಂಡಿದ್ದೆ.
ಹಾ
ಇನ್ನೊಂದು ಮೇಡಮ್ ಇಲ್ಲೇ ಬಿ ಎಮ್ ಎಸ್ ಅಲ್ಲಿ ಇದ್ದಾರೆ, ಹೋದ ವಾರ ನಡೆದಿದ್ದು, ಅಲ್ಲಿ ನ್ಯಾಷನಲ್ ಕಾಲೇಜ್ ಮೆಟ್ರೋ ಇಂದ ಕರ್ಕೊಬಂದ್ರೆ ಅವರು ಐನೂರು ರೂಪಾಯಿದು ಚಾ ನನ್ಗೆ ಕಾಸು ಕೊಡಲಿಲ್ಲ, ಇದಾಯ್ತದೆ ಅಂದ್ಬಿಟ್ಟು ಚಾಕ್ಲೇಟ್ಗಳು ತಗೊಂಡು ತಗೊಳ್ಳಿ ನೀವು ಬೇರೆಯವ್ರಿಗಾದ್ರೆ ಅಂತ ಒಂದು ಪ್ಯಾಕೆಟು ಬೇರೆ ಅದು ಇದ್ರದ್ದು ಇಕ್ಲರ್ಸ್ ಅಂತ ಬರುತ್ತಲ್ಲ ಅದೊಂದು ಪ್ಯಾಕೆಟು ನನಗೆ ಅಂತ ಅಂದ್ಬಿಟ್ಟು ಇದು ಕೇಳಿದ್ರೆ ಅವ್ರು ಡಾಕ್ಟ್ರು. ಇವತ್ತಿನ ದಿವಸ ನಾನು ಇಪ್ಪತ್ತೈದು ವರ್ಷದಿಂದ ಎರಡು ಸಾವಿರದ ಇದರಿಂದನೂ ಹಂಗೆ ಮಾಡ್ತಾ ಇದ್ದೀನಿ ಸರ್.
ಎಷ್ಟು ವರ್ಷದಿಂದ ಆಟೋ ಓಡಿಸಿದ್ಯಣ್ಣ?
ನಾನು ನಲವತ್ತು ವರ್ಷ ಆಯಿತು, ಎಂಬತ್ತು ನಲವತ್ತು ವರ್ಷ ಎಂಬತ್ನಾಲ್ಕರಲ್ಲಿ ಆಟೋ ಡ್ರೈವರು.
ನಲ್ವತ್ತು ವರ್ಷದಿಂದ. ಹಾ
ನಾನು ಕುತ್ಕೊಂಡಾಗ ಒಂದು ರೂಪಾಯಿ ನಲ್ವತ್ತು ಪೈಸಾ ಮಿನಿಮಮ್ಮು, ಆರು ರೂಪಾಯಿ ಇಪ್ಪತ್ತ್ಮೂರು ಪೈಸಾ ಪೆಟ್ರೋಲು, ಈ ಒಂದು ಕಾಲು ರೂಪಾಯಿ ಸೀಮೆಣ್ಣೆ, ಹತ್ತು ರೂಪಾಯಿ ಬಂಡವಾಳ ಬೇಕಾಯ್ತು.
ಹಾ ಹಾ
ಎರಡು ಲೀಟ್ರ್ ಸೀಮೆಣ್ಣೆ, ಒಂದು ಇನ್ನೂರು ಆಯಿಲು, ಒಂದು ಲೀಟ್ರ್ ಪೆಟ್ರೋಲ್ ಹಾಕೊಂಡು ಓಡಿಸ್ತಿದ್ದು. ಜೀವನ ಪೂರ್ತಿ ನಾನು ಇದರಲ್ಲೇ ಅನ್ನ ತಿಂದಿದ್ದೀನಿ. ನನಗೆ ಮದುವೆ ಆಗಿ ಆಗಲೇ ಮೂವತ್ತೈದು ವರ್ಷ ಆಯಿತು, ನಾಲ್ಕು ಜನ ಮಕ್ಕಳು. ನನ್ನ ಹೆಂಡ್ತಿನ ಎಲ್ಲೂ ಕೆಲ್ಸಕ್ಕೆ ಕಳ್ಸೋದಿಲ್ಲ. ಇದರಲ್ಲೇ ಒಬ್ರು ಮನೆ ಉಪ್ಪು ಹುಳಿ ಇದ್ದಿದ್ದಂಗೆ ಸಾಕಿರೋದು ಅಂದರೆ ಎತ್ತು ತಾಯಿ ಅವಳು, ಸಾಕ್ತಾ ಇರೋ ತಾಯೇ ಇವಳು.
ಹಾ ಅಬ್ಬಾ.
ನಾನು ಬೆಳಗ್ಗೆ ಹೊತ್ತು ಬಡ್ಕ ಬರ್ಬೇಕಾದ್ರೆ ಹೇಳೋದು, ಅವ್ವ ಗೊತ್ತಿಲ್ದಿರೋ ಅಂತ ಎತ್ತಿರೋಳು ಅವಳು, ಸಾಕ್ತಾ ಇರೋಳು ನೀನು, ಗೊತ್ತೋ ಗೊತ್ತಿಲ್ದಿರೋ ತಪ್ಪು ಮಾಡಿದ್ರೆ ದಯವಿಟ್ಟು ನೀನು ಹೋಟೆಲ್ ಹಾಕೊಂಡು ಕ್ಷಮಿಸ್ಬಿಡವ. ನನ್ನ ಇದು ನಂದು ಎಂಟನೇ ಆಟೋ, ಅದರಲ್ಲಿ ಎಂಟನೇ ಆಟೋ.
ಎಷ್ಟನೇ ಆಟೋಣ ಇದು ನಿಮ್ದು? ಓಹೋ,
ಮೊದಲೆಲ್ಲ ನಾನು ತೊಗೊಳ್ತಿದ್ದೆ, ಒಂದು ವರ್ಷ ಎರಡು ವರ್ಷ ಓಡಿಸ್ತಿದ್ದೆ, ಮಾರ್ತಿದ್ದೆ. ಆದರೆ ಇನ್ನೊಂದು ಆಟೋ ಇದೆ, ಅದು ನಂದು ಹಳೇದು ಆಟೋ, ಇಪ್ಪತ್ತೈದು ವರ್ಷ ಅದನ್ನೇ ಇದ್ರವರೆಗೂ ಅದೇ ಓಡಿಸ್ತೆ.
ಹೆಂಗ್ ಆಟೋ ತಗೊಂಡಿದ್ದೆ? ಹೆಂಗೆ ಸ್ವಂತ ತಗೊಂಡಿದ್ದೆ, ಬಾಡಿಗೆ ತಗೊಂತಿದ್ರ?
ಹಂಗೆ ನನ್ನ ಕಾಲದಿಂದ ನಂದು ಇದೊಂದು ಮಾ ಇವಾಗ ಬಾಡಿಗೆ ಗಾಡಿ, ಯಾಕೆಂದ್ರೆ ನನಗೆ ಕಾಲ್ಗೆ ಏಟ್ ಬಿದ್ದುಬಿಟ್ಟಿತ್ತು, ಎರಡು ಕಾಲ್ಗೂ ಮರದಿಂದ ಬಿದ್ದು ಎರಡು ಕಾಲ್ಗೂ ಏಟ್ ಬಿದ್ದುಬಿಟ್ಟಿತ್ತು.
ಓಹೋ,
ಎರಡು ವರ್ಷ ಮನೆ ತವೇ ನಿಲ್ಸ್ಬಿಟ್ಟಿದೆ. ನಂದು ಒಂದು ವರ್ಷ ಎತ್ಕೊಂಡು ಹೋಗ್ಬೇಕಾಯ್ತು, ಎತ್ಕೊಂಬರ್ಬೇಕಾಯ್ತು. ನನ್ನ ಮಗ ಇದ್ದಾಗ ಪರವಾಗಿಲ್ಲ, ಅಲಕ್ಕಾಗಿ ಎತ್ಕೊಂಬಂದು ಆಚೆ ಕುಣ್ಸೋನು ಇದು. ನನ್ನ ಮಗ ಇಲ್ಲದೆ ಇದ್ದಾಗ ನನ್ನ ಹೆಂಡತಿ ಮಕ್ಕಳು ತೂರಾಡೋರು, ಅಷ್ಟು ಇದಾಗೋಗಿತ್ತು. ಅವಾಗ ಎಲ್ಲ ತಿನ್ಕೊಂಡು ಹೊಂಟೋಗಿತ್ತು.
ಹೆಂಗಣ್ಣ ಈ ಸ್ಟೈಲ್ ಎಲ್ಲ ಬಂದಿದ್ದು ಹೆಂಗಣ್ಣ ನಿಮಗೆ?
ಅಂದರೆ ನಮ್ಮ ಅಪ್ಪ, ಇದು ನಮ್ಮ ಅಪ್ಪ ನಮ್ಮ ಮುಂದೆ ತಪ್ಪು.
ಇದೆಲ್ಲ ಏನಣ್ಣ ಇದು? ಹ
ಯಾಕೆ ಅಂದರೆ ನನ್ನ ಹೆಸರು ರಾಜ ಅಂತ ಹೆಸರಿಟ್ಬಿಟ್ಟಿದ್ದಾರೆ.
ಅಬ್ಬ ರಾಜನೇ.
ಆ ರಾಜ ಅಂತ ಆ ಹೆಸರಿಗೆ ಅವಮಾನ ಮಾಡಬಾರ್ದು.
ಹ ಹ
ತೊಂಬತ್ತೇಳರಲ್ಲಿ ನಮ್ಮಮ್ಮ ನನಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಟ್ಟು, ನೀನೇನಾನ ಮಾಡ್ಕೊಂಡು ನಾನು ಸ್ವಲ್ಪ ಗಲಾಟೆ ಮಾಡ್ತೀವಿ ಏನಾನ ಮಾಡ್ಕೊಂಡ್ರು.
ಹ
ಅವಾಗ ನಾವು ಚಿನ್ನನ ಅಂಗಡಿಲಿ ತೊಗೊಂಡ್ರೆ ಎಂಟುನೂರೈವತ್ತು ರೂಪಾಯಿ ಒಂಬೈನೂರು ರೂಪಾಯಿ ಗ್ರಾಮು.
ಹ
ಪಕ್ಕ ನೈನ್ ಒನ್ ಸಿಕ್ಸ್ ಮಾಡಿಸ್ತೀನಿ ಅಂದರೆ ಸಾವಿರ ರೂಪಾಯಿ ಆಯ್ತು.
ಹಾ
ಆವಾಗ ಒಂದು ಕಾಲು ಕೆ ಜಿ ಚಿನ್ನ ಹಾಕಿದೆ.
ಅಬ್ಬಾ,
ತೊಂಬತ್ತೇಳರಿಂದ ಎರಡು ಸಾವಿರದ ಐದವರೆಗೂ ಒಂದು ಕಾಲು ಕೆ ಜಿ ಚಿನ್ನ ಹಾಕಿದ್ದೆ ಆವಾಗಿಂದ.
ಹೌದಾ ಅಣ್ಣ? ಹಾ
ಅದಾದ್ಮೇಲೆ ಇವಾಗ ಇದ್ರಿಂದ ಏನು ಗೊತ್ತಾ, ಇದು ನನಗೆ ಎಲ್ಲಿ ಅಣ್ಣ ಮುಕ್ಕೊಂಡಿರ್ತಾರೆ, ರಾಜ್ಯೋತ್ಸವ ಮಾಡ್ತಾರೆ, ಕರೀತಾರೆ, ಐದು ಸಾವಿರ ಹತ್ತು ಸಾವಿರ ದುಡ್ಡು ಅಂತ ಕೊಡ್ತಾರೆ.
ಹಾ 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 ಹಾ
ಉದಾಹರಣೆ ನೀವು ಕೊಡೋ ಐದು ಸಾವಿರ ರೂಪಾಯಿಲಿ ನಾನು ಒಂದು ಎರಡು ಎರಡು ಜೊತೆ ಬಟ್ಟೆನೋ ಒಂದು ಆರು ಆರು ಮೂಟೆ ಅಕ್ಕಿನೋ ತೊಗೊಂಡವ್ರೆ, ಈ ಬಟ್ಟೆ ಎಲ್ಲ ಉಳಿಸ್ಕೊಂಡ್ರೆ ಆರು ತಿಂಗ್ಳಿಗೆ ಅರ್ಧ ಇರ್ತದೆ.
ಹಾ
ಒಂದು ಮೂಟೆ ಅಕ್ಕಿ ತೊಗೊಂಡ್ರೆ ಮೂರು ತಿಂಗ್ಳು ಖಾಲಿ ಇರ್ತದೆ. ಈ ಥರ ಏನಾನ ಒಂದು ತೆಗ್ದು ಹಾಕೊಂಡ್ರೆ ಗ್ಯಾರಂಟಿ ಇರ್ತದೆ. ಇದು ಹೆಂಗೆ ಮಾಡ್ತೀನಿ ಅಂದರೆ, ಇವಾಗ ನಾನು ಆಟೋ ಹೋಗ್ತೀನಲ್ವಾ, ನಾನು ಎಣ್ಣೆನೂ ಹೊಡೆಯಲ್ಲ, ಇಸ್ಪೀಟು ಆಡಲ್ಲ. ನನಗೆ ನಾನೇ ಅಂದ್ಕೊಂಡು ಇವತ್ತು ಎಣ್ಣೆ ಹೊಡೆದೆ ಇಸ್ಪೀಟ್ ಆಡಿದೆ ಅಂದ್ಬಿಟ್ಟು ಒಂದು ಉಂಡಿ ಇದೆ, ಒಂದು ಡಬ್ಬಿ ಇದೆ, ಡಬ್ಬಿಗೆ ಹಾಕ್ತೀನಿ. ಐವತ್ತು ನೂರು ಇನ್ನೂರು ಡಬ್ಬಿಗೆ ಹಾಕ್ತೀನಿ. ಒಂದು ಎರಡು ಮೂರು ತಿಂಗಳು ಬಿಟ್ಟು ತೆಗಿತೀನಿ, ಹತ್ತು ಹದಿನೈದು ಸಾವಿರ ಆಗಿರುತ್ತೆ. ಅದ್ರ ಜೊತೆ ಸೇರಿಸ್ಬಿಟ್ಟು ಈ ಥರ ಒಂದು ಬ್ಯಾಸ್ಕೆಟ ಒಂದು ಚೈನಾ ತೊಗೋತೀನಿ. ಯಾಕೆ ಅಂದರೆ ಉದಾಹರಣೆಗೆ ನಿಮ್ಮ ಹತ್ರ ಸಾವಿರ ರೂಪಾಯಿ ಇತ್ತು ಅಂದರೆ, ಅಯ್ಯೋ ಮನೆಗೆ ಏನು ತೊಗೊಂಡೋಗೋಣ, ಮಕ್ಳಿಗೆ ಏನು ಕೊಡ್ಸೋಣ, ಫ್ರೆಂಡ್ಗೆ ಏನು ತಿನ್ಸೋಣ, ಆ ಸಾವಿರ ಖಾಲಿ ಆಗೋವರೆಗೂ ನಿಮ್ಗೆ ನೆಮ್ಮದಿ ಇರೋದಿಲ್ಲ, ಸಮಾಧಾನ ಇರಲ್ಲ. ಸಾವಿರ ರೂಪಾಯಿ ಬದಲು ಏನಾನ ಒಂಥರ ಒಂದು ವಾಚ ಒಂದು ಬಿಸ್ಕೆಟ ತೆಗ್ದು ಬಿಸಾಕೊಂಡ್ರೆ ಎರಡು ದಿವಸ ಗಾಡಿಗೆ ಹೋಗಲ್ಲ.
ಹ್ಮ್
ನಿಮಗೆ ಮಾರಿದ್ರೆ ಐನೂರು ರೂಪಾಯಿ ಕೊಡ್ತೀರಾ, ಬೇಕ್ರಿಗೆ ಹೋದರೆ ಬೈಟು ಟೀ ಬರುತ್ತೆ.
ಅಣ್ಣ, ನಿನ್ನೆಲ್ಲ ಗುರ್ತಿಸಿದ್ದಾರೆ, ನಾನೇನ್ ದೊಡ್ಡವನಲ್ಲ.
ಹ್ಞೂ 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 ಹ್ಞೂ
ನಾನು ಈಗ ಇದನ್ನೆಲ್ಲ ನೋಡಿ ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ನೋಡಿ, ಏ ಕನ್ನಡ ರಾಜ್ಯೋತ್ಸವಕ್ಕೆ ಇವ್ರನ್ನ ಮಾತಾಡ್ಸ್ಬೇಕಪ್ಪ ಅಂತ ಬಂದೆ.
ಖಂಡಿತ ತುಂಬ ತುಂಬ ಖುಷಿ ಆಯಿತು.
ಎಲ್ಲಾ ಪೇಪರ್ ಇದು ಮಾಡಿದ್ದಾರೆ ಅಣ್ಣ. ನಿಮ್ ವಿಷಯಗಳು ಒಂದಾ ಎರಡ ಎಲ್ಲಾ ಪೇಪರ್ ಇದೆಯಲ್ರಿ.
ಈಗ ಕನ್ನಡಿಗರು ಅಂತ ಯಾವಾಗ ಗೊತ್ತಾ ಸರ್, ಸ್ವಲ್ಪ ಅವರು ಯಾರೇ ಆಗಲಿ ಕನ್ನಡಿಗರು ಅಂತಲ್ಲ, ಒಬ್ಬ ವ್ಯಕ್ತಿ ಮುಂದೆ ಬರಬೇಕು ಅಂದರೆ ನಿಮ್ಮಂಥ ಒಂದು ಇದಿರಬೇಕು ಸರ್.
ಹ ಹ
ಹತ್ತದಕ್ಕೆ ಏಣಿ ಇದ್ರೇ ಮಾಡಿ ಮೇಲೆ ಹೋಗೋಕ್ಕಾಗುತ್ತೆ ಅಂತಾರೆ.
ಏ ನಾವೇನ್ ಬೇಡ.
ಹ್ಞೂ, ಅದು ಅಭಿಮಾನ ಬೇರೆ, ಸ್ವಾಭಿಮಾನ ಬೇರೆ ಅನ್ನೋದೊಂದು ಇರುತ್ತಲ್ವಾ.
ಹ
ಇಲ್ಲಿಂದ ಹೇಳ್ದ್ನಲ್ಲ ಸರ್, ವಿಷ ಇಲ್ಲಿರಬಾರ್ದು, ಇಲ್ಲಿರ್ಬೇಕು ವಿಷ, ಇಲ್ಲಿರಬಾರ್ದು.
ಆಹಾ, ಎಂತ ಒಳ್ಳೆ ಲೈನು.
ಇವಾಗ ನೋಡಿ,
ಹಾ, ಇಶಾ ಇಲ್ಲಿರ್ಬೇಕು, ಇಲ್ಲಿ ಇರಬಾರ್ದು.
ಈಗ ಇಲ್ಲಿರ್ಬೇಕು, ಇಲ್ಲಿರಬಾರ್ದು. ಯಾಕೆ ಅಂದರೆ ಒಬ್ಬ ವ್ಯಕ್ತಿ ನಮ್ಮ ಮುಂದೆ ತಪ್ಪು ಮಾಡ್ತಾನೆ ಅಂದರೆ ಅದನ್ನು ನಾವು ಕರೆಕ್ಟಾಗಿ ಬಾಯ್ಬಿಟ್ಟು ಹೇಳ್ಬಿಡ್ಬೇಕು, ನಮ್ಗೆ ಇದು ಆಗ್ತಿಲ್ಲ ಅಂತ.
ಹ ಹ
ತಕ್ಷಣ ಮಾಡಿಲ್ಲ ಅಂದ್ರೂ ನಡೆಯುತ್ತೆ.
ಸೂಪರ್ ಅಣ್ಣ. ರಾಜಣ್ಣ, ಬಹಳ ಒಳ್ಳೊಳ್ಳೆ ವಿಷಯಗಳು.
ಎಲ್ಲಾರು ನೋಡಿ, ಎಲ್ಲಾರಂತಲ್ಲ, ಆಟೋ ರಾಜ, ರಾಜ ಮಹಾರಾಜ ಆಟೋ ರಾಜ, ರಾಜ ಮಹಾರಾಜ ಆಟೋ ರಾಜ, ಕನ್ನಡದ ಕುಮಾರ ಆಟೋ ರಾಜ, ಕನ್ನಡದ ಸಾರಥಿ ಆಟೋ ರಾಜ ಅಂದರೆ ಅವ್ರು ಅದೇ ಹೇಳ್ತಾರೆ.
ಹ್ಮ್ ಹ್ಮ್ ಕರೆಕ್ಟಾಗೆ ಬರ್ದಾರಲ್ವ, ಕರೆಕ್ಟಾಗೆ ಬರ್ದ.
ಏನು ಗೊತ್ತಾ ಸರ್, ಇದರಿಂದ ನಾನು ಜನಗಳಿಗೆ ಒಂದು ಮಾತು ಹೇಳ್ತೀನಿ ಅಂದರೆ, ಒಂದು ಒಳ್ಳೆ ಹೆಸರು ಮಾಡೋದಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕಾಗಿಲ್ಲ, ಡಬಲ್ ಡಿಗ್ರಿ ಓದಬೇಕಾಗಿಲ್ಲ, ಪರೀಕ್ಷೆ ಇಲ್ಲಿ ಬರೀರಿ, ಫಲಿತಾಂಶ ಅಲ್ಲಿ ಸಿಗುತ್ತೆ,
ಹ್ಮ್ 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 ಪರೀಕ್ಷೆ ಇಲ್ಲಿ ಬರೀರಿ, ಫಲಿತಾಂಶ ಅಲ್ಲಿರುತ್ತೆ.
ಅಲ್ಲಿ ಸಿಗುತ್ತೆ.
ಎಲ್ಲಣ್ಣ ಕಲ್ತಿದ್ದೀನಿ ಈ ಡೈಲಾಗ್ ಎಲ್ಲ?
ಪುನಿ ಪುನೀತ್ ರಾಜ್ಕುಮಾರ್ ಒಂದೇ ಒಂದು ಮಾತು ಹೇಳಿದ್ದಾರೆ, ತಮ್ಮ ಇರೋದೊಂದು ಜೀವನ, ಬಾಳೋದು ಮೂರು ದಿನ, ನಿನ್ನೆ ಏನಾಯ್ತೋ ಎಲ್ಲ ಮರ್ತೋಯ್ತು, ನಾಳೆ ಏನಾಯ್ತದೋ ಗೊತ್ತಾಗಕ್ಕಿಲ್ಲ, ಇವತ್ತು ಹೊಟ್ಟೆ ತುಂಬ ತಿನ್ಬಿಡು, ಕಣ್ ತುಂಬ ನಿದ್ದೆ ಮಾಡ್ಬಿಡು, ನಾಳೆ ಬೆಳಿಗ್ಗೆ ಏನಾನ ಭೂಕಂಪ ಆಗ್ದಿರ ಪ್ರಳಯ ಆಗ್ದಿರ ಎದ್ರೆ ನಿನ್ನ ಕೈಯಲ್ಲಿ ಕೆಲಸ ಐತೆ, ಬಾಯಲ್ಲಿ ಭಾಷೆ ಐತೆ, ಬೆಂಗಳೂರು ಬಿಟ್ಬಿಟ್ಟು ಹೋದ್ರು ಅನ್ನ ತಿಂತೀನಿ ಅನ್ನೋ ನಂಬಿಕೆ ನಿನ್ನ ತಲೆಯಲ್ಲಿ ಐತೆ, ನಾಳೆ ಬಗ್ಗೆ ಯಾಕೆ ಯತ್ನೆ ಮಾಡ್ತೀಯ?
ಹೇಳೋಣ. ಹಾ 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 ಹಾ
ನಿನ್ನೆ ಸತ್ತೋಯ್ತು, ಕೋಟಿ ಕೊಟ್ಟರು ವಾಪಸ್ ಬರಲ್ಲ, ನಾಳೆ ಲಕ್ಷ ಕೊಟ್ಟರು ಉಟ್ಕೊಳ್ಳಲ್ಲ, ಇವತ್ತಾಯ್ತಲ್ಲ ಇವತ್ತು ಯತ್ನೆ ಮಾಡು, ಊಟ ಮನೇಲೇ ಮಾಡು, ಕೈ ಆಚೆ ಹೋದ್ರು ಎರಡು ಅಗಳು ಬೀಳುತ್ತೆ, ನಾಲ್ಕು ನೊಣ ಮೂರು ಇರ್ಬ ತಿನ್ಕೊಂಡು ಹೊಂಟೋಗುತ್ತೆ.
ನಿನ್ನ ಕೈಲಿ ಆದಷ್ಟು ಮಾಡು, ಯಾವುದು ಎಲ್ಲ ಕಿತ್ಕೊಂಡು ಮಾಡು.
ಅವ್ರಿಂಗೆ ಇವ್ರಿಂಗೆ ಅಲ್ಲ, ಇವ್ರಿಂಗೆ. ಇದು ಕರ್ನಾಟಕ, ಇದು ಕನ್ನಡ ಅಭಿಮಾನ.
ನಾವ್ ಹೆಂಗೆ, ನಮ್ದು ಹೆಂಗೆ?
ಅದಕ್ಕೆ ಇವ್ರನ್ನ ಕರೆದು ಮಾತಾಡ್ಸ್ಬೇಕು ಅಂತ.
ಸರ್ ದಯವಿಟ್ಟು ಖಂಡಿತ.
ಅಣ್ಣ, ನಿಜವಾಗ್ಲೂ ನಿಮ್ಮ ಅಭಿಮಾನ ತಡೆಯಕ್ಕಾಗಲ್ಲ.
ಹಾಂ, ಇವಾಗ ನಿಮ್ಮ ನಮ್ಮ ಜೀವನ ಏನು ಗೊತ್ತಾ ಸರ್, ನೂರು ರೂಪಾಯಿ ಲೋಟ್ ಇದ್ದಂಗೆ.
ಆ ಆ ಆ
ಆ ನೂರು ರೂಪಾಯಿ ತೊಗೊಂಡೋಗಿ ಅಮ್ಮನ ಕೈಲೋ ಹೆಂಡ್ತಿ ಕೈಲೋ ಕೊಟ್ಟರೆ, ಅಮ್ಮನ ಕೈಲೋ ಹೆಂಡ್ತಿ ಕೈಲೋ ಕೊಟ್ಟರೆ ಅಕ್ಕಿ ರಾಗಿ ತೊಗೊಂಡು ಮನೇಲಿ ಸಂಸಾರ ಮಾಡೋಕ್ಕಾಗುತ್ತೆ.
ಹ್ಮ್ ಹ್ಮ್
ಇಡೀ ಮನೆಯವ್ರನ್ನೆಲ್ಲ ಕರ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋದರೆ ಹೂವು ಹಣ್ಣು ಕಾಯಿ ತೊಗೊಂಡು ಪೂಜೆ ಮಾಡ್ಸೋಕ್ಕಾಗುತ್ತೆ. ಒಬ್ಬ ಫ್ರೆಂಡ್ ಜೊತೆ ಬಾರ್ಗೆ ಹೋದ್ರೆ ನೈಂಟಿ ಎಣ್ಣೆ ಹೊಡಿಯೋಕ್ಕಾಗುತ್ತೆ. ಖರ್ಚು ಮಾಡೋ ದುಡ್ಡು, ಖರ್ಚು ಮಾಡೋ ಬುದ್ಧಿ ಎರಡು ನಮ್ಮ ಹತ್ರನೇ ಇದೆ. ಎಲ್ಲಿ ಬೇಕಾದ್ರೂ ಉಪಯೋಗಿಸ್ಕೋಬೋದು ಸರ್.
ಎಸ್ ಆತ್
ನೀವು ಖಂಡಿತ ಒಂದೇ ಒಂದು ನಿಮ್ಮ ಜೀವನದಲ್ಲಿ ಬಿಳಿಯನ್ನ ಆಗಿರಿ ಸರ್, ವೈಲ್ಡ್ ರೈಸು.
ಹ್ಮ್ ಹ್ಮ್
ಯಾಕೆಂದರೆ ಮೊಟ್ಟೆ ಹಾಕ್ಬಿಟ್ಟು ಹುರಿದ್ರೆ ಎಗ್ ರೈಸ್ ಆಯ್ತೀವಿ, ತರಕಾರಿ ಹಾಕಿ ಹುರಿದ್ರೆ ಫ್ರೈಡ್ ರೈಸ್ ಆಯ್ತೀವಿ.
ಈ ತರ.
ಈ ಕಡೆಗೂ ಹೋಯ್ತೀವಿ, ಆ ಕಡೆಗೂ ಹೋಯ್ತೀವಿ.
ಎಸ್, ಸ್ಕೂಲ್ ಮಕ್ಕಳು ಬಿಟ್ರು ನಮ್ಮ ಏನೇ ಹೇಳಿ ಇವ್ರಿಗೆ ಸಿಗಿ ಒಂದ್ಸಲ.
ಈ
ಇವರು ಬಸವನಗುಡಿ ಸುತ್ತಮುತ್ತ, ನ್ಯಾಷನಲ್ ಕಾಲೇಜ್ ಸುತ್ತಮುತ್ತ ಸಿಗ್ತಾರೆ, ಬೆಂಗಳೂರು ಪೂರ್ತಿ ಇರ್ತಾರೆ.
ಬೆಂಗಳೂರು ಪೂರ್ತಿ ಓಡಾಡ್ತೀನಿ, ಬೆಂಗಳೂರು.
ಇವ್ರ ನಂಬರು ಕೂಡ ಹಾಕ್ತೀರಿ. ಇವ್ರ ಜೊತೆ ಬಂದ್ರೆ, ಇವ್ರ ಜೊತೆ ಇದ್ರೆ ಕನ್ನಡ ಅಭಿಮಾನ ಮತ್ತು ಬದುಕುವ ಸ್ಫೂರ್ತಿ ಭಾರಿ ಚೆನ್ನಾಗಿ ಸಿಗತ್ತೆ. ನಿಜ ಅಣ್ಣ, ಬಹಳ ಸಂತೋಷ ಆಯ್ತು.
ಖಂಡಿತ.
ನಿಮ್ಗೆ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಧನ್ಯವಾದ, ಧನ್ಯವಾದ, ಧನ್ಯವಾದ.
ನಮ್ಮ ನಮ್ಮ ಎಲ್ಲ ಸ್ನೇಹಿತರೆಲ್ಲ ಮಾಡಿದ್ದನ್ನ ಇವತ್ತು ಬರ್ದಿದ್ದನ್ನ ನಾಳೆ ಅದು ಡಸ್ಟ್ಬಿನ್ನಿಗೆ ಪೇಪರ್ ಆಗಿ ಹೋಗ್ಬಿಡುತ್ತೆ. ಬಟ್ ಆದ್ರೆ ಇಷ್ಟು ಅಭಿಮಾನದಿಂದ ಇಟ್ಕೊಂಡಿದ್ದಾರೆ. ಅಭಿಮಾನವನ್ನ ಕಣ ಕಣದಲ್ಲೂ ಕನ್ನಡ ಅಭಿಮಾನ ಇಟ್ಕೊಂಡಿದ್ದಾರೆ.
ನೀವು ಕಂಡಂಗೆ ಒಂದು ಪ್ರಶಸ್ತಿ ಡಾಕ್ಟರ್ ಅಪ್ಪಾಜಿಯವ್ರ ಪ್ರಶಸ್ತಿ, ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಡಾಕ್ಟ್ರಿಗೆ ಹೋಗಿದೆ, ಇಂಜಿನಿಯರ್ಗೆ ಹೋಗಿದೆ, ಪೊಲೀಸ್ ವರ್ಗಕ್ಕೆ ಹೋಗಿದೆ.
ಹ ಹ್ಮ್ ಹ
ಯಾವುದೇ ಆಟೋ ಚಾಲಕರಿಗೆ ಸಿಕ್ಕಿರ್ಲಿಲ್ಲ.
ಹ ಅಬ್ಬಾ.
ಆ ಸಾಧನೆ ನಾನು ಮಾಡಿದ್ದೀನಿ. ಆ ಸಾಧನೆ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಪಡೆದಿರೋ ಆಟೋ ಚಾಲಕ ಯಾರು ಅಂದ್ರೆ ಕನ್ನಡಿಗ ಆಟೋ ರಾಜ.
ಹ್ಮ್ ಹ್ಮ್
ವಿಶ್ವ ಅಮ್ಮನ ದಿನ ದಿನಾಚರಣೆ ಆಯ್ತಲ್ವಾ, ಮದರ್ಸ್ ಡೇಗೆ ಮೂರು ಸಾವಿರ ಜನ ಹೆಂಗಸರು ಲೇಡೀಸ್ಗಳು ಅಮ್ಮ ಚಾರಿಟೇಬಲ್ ಟ್ರಸ್ಟಿಂದ ಸಮಾಜ ಸೇವಾ ರತ್ನ ಕಾಯಕ ಯೋಗಿ ಬಸವಶ್ರೀ ಪ್ರಶಸ್ತಿ.
ಒಳ್ಳೇದಾಗ್ಲಣ್ಣ, ಹೇಳ್ತೀನಲ್ಲ, ಎಷ್ಟು ಹೇಳಿದ್ರು ಸಾಲದ ಅಣ್ಣ ನಿಮ್ಗೆ.
ಖಂಡಿತ ಖಂಡಿತ ಖಂಡಿತ.
ಒಳ್ಳೇದಾಗ್ಲಿ, ನಿಮ್ಗೆ ಒಳ್ಳೇದಾಗಬೇಕು. ತಾಯಿ ಭುವನೇಶ್ವರಿ ಚೆನ್ನಾಗಿ ಇಟ್ಟಿರ್ಬೇಕು ನಿಮ್ಮನ್ನ.
ಧನ್ಯವಾದ.
Thank you.
ಖಂಡಿತ.
ನೋಡಿದ್ರಲ್ಲ ಆತ್ಮೀಯ ಕನ್ನಡಿಗರೇ, ಇಂಥ ಒಬ್ಬ ವೀರ ಸೇನಾನಿ, ಕನ್ನಡದ ಸೇನಾನಿ, ಕನ್ನಡದ ಕಟ್ಟಾಳಿಗೆ ನಿಮ್ಮ ಆಶೀರ್ವಾದ ಬೇಕೇ ಬೇಕು. ಇದೇ ರೀತಿಯ ಪ್ರಯತ್ನದ ಜೊತೆ ಮತ್ತೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಆಶೀರ್ವಾದಕ್ಕಾಗಿ ಧನ್ಯವಾದಗಳು. ಇಂತಿ ನಿಮ್ಮ ಆತ್ಮೀಯ ಕನ್ನಡಿಗ ಶ್ರೀಧರ್ ಶಿವಮೊಗ್ಗ.